ಕೋಗಿಲು ಲೇಔಟ್ ಒತ್ತುವರಿ ತೆರವಿಗೆ ಪಾಕಿಸ್ತಾನ ಖ್ಯಾತೆಯ ವಿಚಾರವಾಗಿ ಪಾಕಿಸ್ತಾನ ಖ್ಯಾತೆಯ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ ಈಶ್ವರ್ ಖಂಡ್ರೆ ಅವರು. ಬಡವರಿಗೆ ಸೂರು ಕೊಡುವುದು, ಸೂರಿಲ್ದವರಿಗೆ ಮನೆ ಕೊಡುವುದು ಕಾಂಗ್ರೆಸ್. ಸಮಾಜದ ದೃಷ್ಟಿಯಿಂದ ಜಾತ್ಯತೀತ ಹಾಗೂ ಸಮಾನವಾಗಿ ನೋಡುವುದು ಕಾಂಗ್ರೆಸ್ ಸರ್ಕಾರ. ಯಾರಿಗೂ ಅನ್ಯಾಯ ಮಾಡುವ ಪ್ರಶ್ನೆ ಇಲ್ಲ. ರಾಜಕೀಯ ದುರುದ್ದೇಶದಿಂದ ಕೇರಳ ಸಿಎಂ ಪಿಣರಾಯಿ ಈ ರೀತಿ ಮಾತಾಡ್ತಿದ್ದಾರೆ ಮತ್ತು ಮಾಡ್ತಿದ್ದಾರೆ. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಪಿಣರಾಯಿ ವಿಜಯನ್ ಸೋತಿದ್ದಾರೆ. ಆ ಸೋಲಿಗಾಗಿ ಅವರು ಇವತ್ತು ಆ ರೀತಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಎಲ್ಲರಿಗೂ ನ್ಯಾಯ ಕೊಡ್ತೇವೆ. ಕಾಂಗ್ರೆಸ್ ಪಕ್ಷದಿಂದ ಮನರೇಗಾ ಬಚಾವ್ ಆಂದೋಲನದ ವಿಚಾರವಾಗಿಯೂ ಕೂಡ ಇದೇ ವೇಳೆ ಮಾತನಾಡಿದರು. ದೇಶದ ಕೋಟ್ಯಾಂತರ ಜನ ಮನರೇಗಾ ಪರ ಇದ್ದಾರೆ. ಬಡವರ ವಿರೋಧಿ, ಗ್ರಾಮೀಣ ಭಾಗದವರ ವಿರೋಧಿ, ಎಸ್ ಸಿ ಎಸ್ ಟಿ ಮಹಿಳೆಯರ ವಿರೋಧಿ ಬಿಜೆಪಿ ಆಗಿದೆ. ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಆಂದೋಲನವನ್ನ ಹೂಡ್ತೇವೆ. ಇದು ವಾಪಸ್ ತೆಗೆದುಕೊಳ್ಳದಿದ್ರೆ ಕೇಂದ್ರದ ಬಿಜೆಪಿ ಸರ್ಕಾರವನ್ನ ಸರ್ಕಾರವನ್ನು ಜನನೇ ಬುಡ ಸಮೇತ ಕೆತ್ತು ಹಾಕ್ತಾರೆ. ಬೀದರ್ನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ಈ ರೀತಿ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು.
ಬಡವರಿಗೆ ಸೂರು ಕೊಡುವಂಥದ್ದು, ಸೂರಿಲ್ಲದವರಿಗೆ ಮನೆ ಕೊಡುವಂಥದ್ದು, ಜಾತ್ಯತೀತವಾಗಿ ಸಮಾನತೆ ದೃಷ್ಟಿಯಿಂದ ಎಲ್ಲರಿಗೂ ಸಮಾನವಾಗಿ ನೋಡುವಂಥದ್ದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ.
ಸರ್, ಪಾಕಿಸ್ತಾನ ಯಾಕೆ ಇದರಲ್ಲಿ ಮೂಗು ತೂರಿಸ್ತದೆ ಸರ್?
ಯಾರಿಗೂ ಅನ್ಯಾಯ ಮಾಡೋಂಥ ಪ್ರಶ್ನೆ ಇಲ್ಲ. ರಾಜಕೀಯ ದುರುದ್ದೇಶ. ಆ ಚುನಾವಣೆಯಲ್ಲಿ, ಮೊನ್ನೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಪಿಣರಾಯಿ ವಿಜಯನ್ ಸೋತಿದ್ದಾರೆ.
ಸರ್ ಸರ್ ಈಗ ಕೇರಳ ಆಯಿತು
ಆ ಸೋಲಿಗಾಗಿ ಅವರು ಇವತ್ತು ಆ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ನಾವೆಲ್ಲರಿಗೂ ನ್ಯಾಯ ಕೊಡ್ತೇವೆ.
ಸರ್, ಕೇರಳ ಆಯಿತು, ಪಾಕಿಸ್ತಾನದವ್ರದ್ದು ಏನು ಸರ್ ಇದರಲ್ಲಿ?
ನಂದಂತಲ್ಲ, ದೇಶದ ಕೋಟ್ಯಾಂತರ ಜನ ಮನ್ರೇಗಾ ಪರ ಇದ್ದಾರೆ. ಈ ಒಂದು ಬಡವರ ವಿರೋಧಿ, ಗ್ರಾಮೀಣ ಭಾಗದವರ ವಿರೋಧಿ, ಇವತ್ತು ಏನು ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಮಹಿಳೆಯರ ವಿರೋಧಿ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಆಂದೋಲನ ಹೂಡ್ತವೆ. ಇದು ವಾಪಸ್ ತೆಗೆದುಕೊಳ್ಳದೇ ಇದ್ದರೆ ಇವತ್ತು ಈ ಕೇಂದ್ರದ ಬಿಜೆಪಿ ಸರ್ಕಾರ ಬುಡ ಸಮೇತ ಜನನ ಕಿತ್ತಾಕ್ತಾರೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.